Welcome to my YouTube channel. So ಇವತ್ತು ನೀವೇನೆಂದು ತಿಳಿಯದೆ ಪರರ ಬಗ್ಗೆ ಆಲೋಚಿಸುವುದನ್ನು ಬಿಡಿ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್ ತೊಗೊಂಬಂದಿದ್ದೀನಿ. ಸೊ ಇದರಲ್ಲಿ ಏನಂತ ಹೇಳಿದರೆ, ನಾವು ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾ ನಮ್ಮ ಜೀವನನ ನಾವು ಹೇಗೆ ರೂಪಿಸ್ಕೋಬೇಕು ಅನ್ನೋದನ್ನು ಬಿಟ್ಟಿರ್ತೀವಿ. ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಹೇಳೋಣ ಅಂತ ಇಲ್ಲಿ ಒಂದು ಸ್ಟೋರಿ ಮೂಲಕ ಹೇಳ್ತೀನಿ. ಒಮ್ಮೆ ಯಮ ಏನು ಮಾಡ್ತಾನೆ, ಯಮಧರ್ಮ ಭೂಮಿ ಮೇಲೆ ಬರ್ತಾನೆ. ಭೂಮಿ ಮೇಲೆ ಬರ್ ಬಂದಾಗ ಒಬ್ಬ ವ್ಯಕ್ತಿ ಪ್ರಾಣ ತೊಗೊಂಡು ಹೋಗಬೇಕಾಗಿರುತ್ತೆ. ಬರ್ತಾನೆ. ಬಂದಾದಮೇಲೆ ಯಮಧರ್ಮರಾಯನಿಗೂ ಏನಾಗುತ್ತೆ ಅಂದರೆ ನೀರು ಬಾಯಾರಿಕೆ ಆಗುತ್ತೆ. ಸೊ ಆವಾಗ ಯಮಧರ್ಮ ಏನಂತಾನಂದರೆ, ಯಾವ ವ್ಯಕ್ತಿ ಪ್ರಾಣ ತೊಗೊಂಡು ಹೋಗ್ತಾ ಇರ್ತಾನೆ ಆ ವ್ಯಕ್ತಿ ಹತ್ರನೇ ಏನು ಮಾಡ್ತಾನೆ ಅಂದರೆ ನೀರನ್ನು ಕೇಳ್ತಾನೆ. ಸೊ ನೀರನ್ನು ಕೇಳಿದಾಗ ಆ ವ್ಯಕ್ತಿ ನೀರನ್ನು ಕೊಡ್ತಾನೆ ಕುಡಿಯೋದಕ್ಕೆ. ನೀರನ್ನು ಕೊಟ್ಟ ಮೇಲೆ ಹೇಳ್ತಾನೆ, ನೀನು ನೀರು ಕೊಟ್ಟಿದೀಯ, ಯಮ ಹೇಳ್ತಾನೆ, ಮನುಷ್ಯ ನೀನು ನೀರು ಕೊಟ್ಟಿದೀಯಾ, ನೀನು ನೀರು ಕೊಟ್ಟಿದ್ದಕ್ಕೆ ನಾನು ಕೃತಜ್ಞತೆ ಸಲ್ಲಿಸಬೇಕು, ಅದಕ್ಕೋಸ್ಕರ ಏನು ಅಂತ ಹೇಳಿದರೆ ನೀನು ಒಂದು ನಾನು ಬುಕ್ ಕೊಡ್ತೀನಿ, ಆ ಬುಕ್ನಲ್ಲಿ ಐದು ನಿಮಿಷ ಟೈಮ್ ಕೊಡ್ತೀನಿ, ಆ ಐದು ನಿಮಿಷದಲ್ಲಿ ನೀನು ಒಂದು ಬಿಳೆ ಹಾಳೆ ಖಾಲಿ ಬಿಟ್ಟಿದ್ದೀನಿ, ಆ ಹಾಳೆಯಲ್ಲಿ ನಿಂಗೇನು ಬರುತ್ತೆ ಅದು ಬರ್ಕೋ, ಅದನ್ನು ನಾನು ಖಂಡಿತ ಈಡೇರಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಆವಾಗ ಆಯಿತು ಅಂತ ಹೇಳಿಬಿಟ್ಟು ಯಮಧರ್ಮ ಹೇಳ್ದಂಗೆ ಮನುಷ್ಯ ಏನು ಮಾಡ್ತಾನೆ, ಆ ಒಂದು ಬುಕ್ಕನ್ನು ಇಸ್ಕೊಳ್ತಾನೆ. ಆ ಬುಕ್ನಲ್ಲಿ ಏನು ಅಂತ ಹೇಳಿದರೆ ಬರೀ ಬರೀಬೇಕು, ಐದೇ ನಿಮಿಷ ಟೈಮ್ ಕೊಟ್ಟಿರ್ತಾನೆ. ಇಲ್ಲಿ ಇವು ಮನುಷ್ಯನಿಗೆ ಏನು ಅಂತ ಹೇಳಿದ್ರೆ, ನಮಗೆ ಬೇರೆಯವ್ರ ವಿಷಯ ಅಂದರೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅದಕ್ಕೆ ತಾಳು ಮೊದಲನೇ ಪುಟದಲ್ಲಿ ಏನು ಬರೆದಿದ್ದಾನೆ ಅಂತ ನೋಡ್ತಾ ಹೋಗ್ತಾನೆ. ಮೊದಲನೇ ಪುಟದಲ್ಲಿ ಬರೆದಿರುತ್ತೆ, ನಿನ್ನ ಸ್ನೇಹಿತ ಅಂದರೆ ಈ ಮನುಷ್ಯನ ಸ್ನೇಹಿತ ಏನಂದರೆ ವಿದೇಶಕ್ಕೆ ಹೋಗ್ತಾನೆ, ಹೋಗಿ ಅಲ್ಲಿ ಏನಾಗ್ತಾನೆ ಅಂದರೆ ಚೆನ್ನಾಗಿರ್ತಾನೆ ಅಂತ ಇರುತ್ತೆ. ಅದಕ್ಕೆ ಇವನೇನು ಮಾಡ್ತಾನೆ, ಅವನು ಅಲ್ಲಿಗೆ ವಿದೇಶಕ್ಕೆ ಹೋಗಬಾರ್ದು ಅಂತ ಬರೀತಾನೆ, ಯಾರು ಮನುಷ್ಯ. ಇನ್ನು ಎರಡನೇ ಪುಟ ತಿರುತ್ತಾನೆ. ಎರಡನೇ ಪುಟದಲ್ಲಿ ಇನ್ನೊಬ್ಬ ಸ್ನೇಹಿತ ಏನಂದರೆ ಲಾಟ್ರಿಯಲ್ಲಿ ದುಡ್ಡು ಬರುತ್ತೆ ಅಂತ ಇರುತ್ತೆ, ಅವ್ನು ದುಡ್ಡು ಬರಬಾರ್ದು ಅಂತ ಬರೀತಾನೆ. ಇನ್ನು ಮೂರನೇ ಪುಟ ತಿರುತ್ತಾನೆ. ಮೂರನೇ ಪುಟದಲ್ಲಿ ಏನು ಅಂತ ಹೇಳಿದರೆ, ಈ ಮನುಷ್ಯನ ಒಂದು ಗೆಳತಿ ಏನಿರ್ತಾಳೆ ಅವಳು ಆಗರ್ಭ ಶ್ರೀಮಂತನನ್ನ ಮದುವೆ ಆಗ್ತಾಳೆ, ಚೆನ್ನಾಗಿರ್ತಾಳೆ ಅಂತ ಇರುತ್ತೆ. ಅವನು ಬರೀತಾನೆ, ಇನ್ನೊಬ್ಬರು ಚೆನ್ನಾಗಿರಬಾರ್ದು, ಅವಳು ಮದುವೆಗೆ ಶ್ರೀಮಂತರ ಮನೆ ಮದುವೆ ಆಗಬಾರ್ದು, ಚೆನ್ನಾಗಿರಬಾರ್ದು ಅಂತ ಬರೀತಾನೆ. ಇನ್ನು ನಾಲ್ಕನೇ ಪುಟ ತಿರುತ್ತಾನೆ. ಅಲ್ಲಿ ಪಕ್ಕದ ಮನೆ ರೈತ ಏನಿರ್ತಾನೆ ಅಂದರೆ ಈ ಮನುಷ್ಯನ ಮನೆಯ ಪಕ್ಕದ ಮನೆ ರೈತ ಏನಿರ್ತಾನೆ ಅವನೇನು ಅಂತ ಹೇಳಿದರೆ ತುಂಬ ಒಂದು ಬೆಳೆಯನ್ನು ಚೆನ್ನಾಗಿ ಬೆಳೆದು ಶ್ರೀಮಂತನಾಗ್ತಾನೆ ಅಂತ ಬರೆದಿರುತ್ತೆ. ಸೊ ಅದಕ್ಕೆ ಅವನ ಬೆಳೆ ಚೆನ್ನಾಗಿ ಬರಬಾರ್ದು ಅಂತ ಬರೀತಾನೆ. ಇನ್ನು ಐದನೇ ಪುಟಕ್ಕೆ ಬರ್ತಾನೆ. ಇವಂದೇ ಐದನೇ ಪುಟ ಖಾಲಿ ಇರುತ್ತೆ. ಅದರಲ್ಲಿ ಬರ್ಕೋಬೇಕು ಅನ್ನೋ ಟೈಮಿಗೆ ಏನಾಗುತ್ತೆ ಅಂದರೆ ಟೈಮ್ ಮುಗಿದ್ಬಿಡುತ್ತೆ. ಅದನ್ನು ಆವಾಗ ಯಮ ಏನು ಮಾಡ್ತಾನೆ, ಪುಸ್ತಕವನ್ನು ಕಸ್ಕೊಂಡ್ಬಿಡ್ತಾನೆ. ಏನಕ್ಕೆ ಕಸ್ಕೊಂಡೆ ತಳ್ಳಿ ನಾನು ಬರಿಬೇಕು ಅಂತಲೇ, ನಿನಗೆ ಕೊಟ್ಟಂಥ ಟೈಮು ಮುಗೀತು, ನಿನಗೆ ಅಂತಲೇ ಸ್ವಲ್ಪ ನಾನು ಆಯುಷ್ಯ ಕೊಟ್ಟಿದ್ದೆ, ಟೈಮ್ ಕೊಟ್ಟಿದ್ದೆ, ಅದರಲ್ಲಿ ನಿಂಗೇನು ಬೇಕಾಗುತ್ತೆ ಅದನ್ನು ಬರ್ಕೋ ಅಂತಲೂ ನಾನು ಹೇಳಲ್ಪಟ್ಟಿದ್ದೆ. ಆದರೆ ನೀ ಏನು ಮಾಡಿದೆ ಅಂದರೆ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡದೆ, ಬೇರೆಯವ್ರ ಬಗ್ಗೆನೇ ಬರೀ ಅದನ್ನು ನೋಡದೆ, ಬೇರೆಯವ್ರಿಗೆ ಬರೀ ಕೆಟ್ಟದ್ದನ್ನೇ ಬಯಸೋದು ಮಾಡಿದಿ. ಹಾಗಾಗಿ ನಿನ್ನ ಟೈಮ್ ಮುಗಿದಿದೆ. ಮುಂದೆ ಏನು ಅಂತ ಹೇಳಿದ್ರೆ, ನಿಂಗೆ ಹೇಳಿದ್ದೆ ನಾನು ಐದು ನಿಮಿಷ ಟೈಮ್ ಕೊಡ್ತೀನಿ, ಐದು ನಿಮಿಷದಲ್ಲಿ ನೀ ಬರೀಲಿಲ್ಲ ಅಂದರೆ ನಿನ್ನ ಹಣೆ ಬರದಲ್ಲಿ ಏನಿರುತ್ತೆ ಅದೇ ಆಗುತ್ತೆ ಅಂತ. ನಿನ್ನ ಹಣೆ ಬರದಲ್ಲಿ ಈಗ ನಿನ್ನ ಟೈಮ್ ಮುಗೀತು, ನಿನ್ನ ಆಯುಷು ಮುಗೀತು, ಬರಬೇಕಾಗುತ್ತೆ ಅಂತ ಹೇಳ್ತಾನೆ ಯಮ. ಅದರ ಅರ್ಥ ಏನು ಅಂತ ಹೇಳಿದರೆ, ನಾವು ಜೀವನವಿಡೀ ನಿಮ್ಗೆ ನಮ್ಗೆ ಅಂದರೆ ಯಮ ಹೇಳ್ತಾನೆ, ಜೀವನವಿಡೀ ನಿಮಗಾಗಿ ನಾವು ಸಮಯ ಕೊಟ್ಟಿರ್ತೀವಿ, ನೀವೆಂದೂ ಏನು ಅಂದರೆ ನಂದು ಅಂತ ತಿಳ್ಕೊಳ್ಳದೆ ಬರೀ ಪರರ ಬಗ್ಗೆ ಯೋಚನೆಯನ್ನು ಮಾಡ್ತಾನೆ ಬದುಕು ಕಳೀತೀರ. ಯಾವಾಗ ಹತ್ತಿರ ಬರುತ್ತೆ ಆವಾಗ ಬದುಕಿಗೆ ಒಂದು ಸ್ವಲ್ಪ ಆದರೂ ಸಾಯಂ ಟೈಮನ್ನು ಕೊಟ್ಟು ಆ ಟೈಮಲ್ಲಿ ಆದರೂ ಜೀವನ ಸಾರ್ಥಕ ಮಾಡ್ಕೋಬೇಕು ಅಂತ ಇರಲ್ಲ ನಿಮಗೆ. ಹಾಗಾಗಿ ನಿನ್ನ ಟೈಮ್ ಮುಗಿದಿದೆ, ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅರ್ಥ ಏನು ಅಂತ ಹೇಳಿದರೆ, ನಮಗಾಗಿ ಭಗವಂತ ಒಂದಿಷ್ಟು ಅಂದರೆ ಹುಟ್ಟು ಮತ್ತು ಸಾವು ಖಚಿತ. ಈ ಹುಟ್ಟು ಸಾವಿನ ಮಧ್ಯೆ ಒಂದು ಪುಸ್ತಕದ ಒಂದು ಅಧ್ಯಾಯ ಅಂತ ಹೇಳ್ತೀವಿ. ಈ ಅಧ್ಯಾಯದಲ್ಲಿ ಕೊನೆಯ ಪುಟ ಮೊದಲನೇ ಪುಟ ದೇವರೇ ಬರೆದಿರ್ತಾನೆ, ಯಾವಾಗ ಹುಟ್ಟಬೇಕು ಯಾವಾಗ ಸಾಯಬೇಕು ಅಂತ. ಈ ಮಿಡಲ್ ಏನು ಬಿಟ್ಟಿರ್ತಾನಲ್ಲ ಅದು ಮಧ್ಯದ ಹಾಳೆಗಳು, ಅಂದರೆ ನಮ್ಮ ಜೀವನ ಅಂತ ನಾವೇನು ಹೇಳ್ತೀವಿ. ಈ ಜೀವನವನ್ನು ಬಿಳಿ ಹಾಳೆಯಲ್ಲಿ ನಾವು ಹೇಗೆ ಬರ್ಕೋತೀವಿ ಅಂದರೆ ನಮ್ಮ ಜೀವನದ ಬಗ್ಗೆನೇ ನಾವು ಬರ್ಕೋತೀವೋ ಅಥವಾ ಬೇರೆಯವ್ರ ಬಗ್ಗೆನೇ. ಅದು ಹೇಳ್ತಾರಲ್ಲ, ನಮ್ಮಲ್ಲಿ ಕತ್ತೆ ಬಿದ್ದು ಅಂದರೆ ನಮ್ಮಲ್ಲಿ ಕತ್ತೆ ಬಿದ್ದು ನಮ್ಮ ಜೀವನದಲ್ಲಿ ಹೊಳ್ಳಾಡ್ತಾ ಇದ್ರೆ ನಾವು ನೊಣ ಬಿದ್ದದ್ದನ್ನು ನೋಡೇ ಮಾತಾಡ್ತಾ ಇರ್ತೀವಿ. ಯಾವಾಗಲೂ ಕೆಟ್ಟದ್ದು ತುಂಬಾ ಹೈಲೈಟ್ ಆಗ್ತಾ ಇರುತ್ತೆ. ಹಾಗಾಗಿ ಏನು ಅಂದರೆ ಇಲ್ಲಿ ನಾವು ಬಿಳೆ ಹಾಳೆ ಏನು ಹುಟ್ಟು ಸಾವಿನ ಮಧ್ಯೆ ಬಿಳೆ ಹಾಳೆ ಅಂತ ಏನಿರುತ್ತೆ ಅದರಲ್ಲಿ ನಮ್ಮ ಲೈಫನ್ನು ನಾವು ಯಾವ ಅಂದರೆ ಯಾವ ಕಲ್ಲರಿಂದ ಬರಿತೀವಿ. ಕಪ್ಪು ಬಣ್ಣದಿಂದ ಪೆನ್ನಿನಿಂದ ಬರೆದ್ರೆ ಕಪ್ಪು ಜೀವನದಲ್ಲೇ ಇರುತ್ತೆ. ನಾವು ಕಲ್ಲರ್ ಯಾವ ಕಲ್ಲರಿನಿಂದ ಯಾವ ಪೆನ್ನಿನಿಂದ ನಮ್ಮ ಜೀವನವನ್ನು ಬರಿತೀವಿ, ಯಾವ ಬಣ್ಣವನ್ನು ಹಚ್ಕೊಂಡು ಬರಿತೀವಿ, ಅದೇ ಥರ ನಮ್ಮ ಜೀವನ ಇರುತ್ತೆ. ಹಾಗಾಗಿ ಬೇರೆಯವರ ಬಗ್ಗೆ ಕೆಟ್ಟದ್ದನ್ನು ಬಯಸದೆ ಒಳ್ಳೆಯದನ್ನು ಈ ಮನುಷ್ಯ ಬಯಸಿದ್ದ ಅಂದರೆ, ತನ್ನ ಬಗ್ಗೆ ತಾನು ನೋಡ್ಕೊಂಡಿದ್ದ ಅಂದರೆ, ತನ್ನ ಬಗ್ಗೆನೇ ತಾನು ಬರ್ಕೊಂಡಿದ್ದ ಅಂದರೆ ಅವನ ಆಯುಷ್ಯನ್ನೇ ಅವನು ಕೇಳ್ಕೊಬೋದಿತ್ತು. ಇಲ್ಲ ನನಗೆ ಇನ್ನೂ ಸ್ವಲ್ಪ ಆಯುಷ್ಯ ಕೊಡಿ ಅಂತ ಹೇಳಿ ಬರ್ಕೋಬೋದಿತ್ತು, ಅಥವಾ ಇನ್ನೇನೋ ಬರ್ಕೋಬೋದಿತ್ತು. ಆದರೆ ಅವನು ಮಾಡಿರೋ ತಪ್ಪು ಏನು ಅಂದರೆ ಬೇರೆಯವ್ರದ್ದು ಹಾಗಾಯಿತು ಹೀಗಾಯಿತು ಅಂತ ನೋಡಿಕೊಂಡು ತನ್ನ ಜೀವನದ ಬಗ್ಗೆನೇ ಅರಿವಿಲ್ಲದ ಥರ ಮಾಡಿಕೊಂಡ. ಅದಕ್ಕೆ ದೇವ್ರು ಹೇಳೋದೇನು ಅಂತ ಹೇಳಿದರೆ, ನಿಮ್ಮ ಬಗ್ಗೆ ನೀವು ಯೋಚನೆಯನ್ನು ಮಾಡ್ಕೊಳ್ಳಿ. ಆದಷ್ಟು ನೀವು ಬೇರೆಯವ್ರಿಗೆ ಕೆಟ್ಟದ್ದನ್ನು ಬಯಸದೆ ನಿಮ್ಮದಲ್ಲಿ ಅಂದರೆ ನೀವು ನಿಮ್ಮ ಕೈಯಿಂದ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೆ ಬಿಟ್ಟು ಹಾಕಿ ಬೇರೆಯವ್ರಿಗೆ, ಆದರೆ ಬೇರೆಯವ್ರಿಗೆ ಕೆಟ್ಟದ್ದನ್ನು ಬಯಸಬೇಡಿ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅಂದರೆ ಯಮಧರ್ಮ ಮನುಷ್ಯನಿಗೆ ಒಂದು ಸಂದೇಶವನ್ನು ಕೊಡ್ತಾನೆ. ಬೇರೆಯವರಲ್ಲಿ ಏನಾಗಿದೆ ಅನ್ನೋದಕ್ಕಿಂತ ನಿನ್ನ ಜೀವನದ ಬಗ್ಗೆ ನೀನು ಏನು ಅಂತ ಹೇಳಿದ್ರೆ, ನಿನ್ನ ಕೊಟ್ಟಿರುವಂಥ ಟೈಮ್ನಲ್ಲಿ ಏನು ಸಾಧನೆ ಮಾಡ್ಬೋದು, ಏನು ನೀವು ಅಚೀವ್ಮೆಂಟ್ ಮಾಡ್ಬೋದು, ಅಥವಾ ಏನು ನಿನ್ನ ಜೀವನವನ್ನು ರೂಪಿಸ್ಕೋಬಹುದು ಅನ್ನೋದನ್ನು ನೀವು ಬರ್ಕೊಳ್ಳಿ ಅಂತ ಹೇಳಿಬಿಟ್ಟು ಯಮಧರ್ಮ ಹೇಳಲ್ಪಡ್ತಾನೆ.